ನಮಸ್ತೆ, ನಾನು ಈ ದಿನ ಗ್ರಹಗಳ ಬಗ್ಗೆ, ಅದರ ಫಲಗಳು, ನಂಬರ್ಗಳು, ಅಕ್ಷರ ಬಗ್ಗೆ ಹೇಳುತ್ತೇನೆ. ರವಿ ಇದು ಸಿಂಹರಾಶಿಗೆ ಅಧಿಪತಿ, ಒಂದನೇ ನಂಬರ್ಗೂ ಅಧಿಪತಿ ಅಂದರೆ ಸೂರ್ಯ. ಮಕ, ಪುಬ್ಬ, ಉತ್ತರ ಒಂದನೇ ಪಾದದವರು, ಮಾ, ಮೀ, ಮು, ಮೇ, ಮೋ, ಟಾ, ಟಿ, ಟು, ಟೆ ಈ ಅಕ್ಷರದವರು ಅಥವಾ A J I Q I ಒಂದನೇ ನಂಬರ್ ಆಗಿರುತ್ತಾರೆ. ಇವರಿಗೆ ಶುಭ ಸಂಖ್ಯೆಗಳು ಅಂದರೆ ಒಂದು, ಮೂರು, ಏಳು, ಒಂಬತ್ತು. ಭಾನುವಾರ, ಮಂಗಳವಾರ, ಗುರುವಾರ ಒಳ್ಳೆಯ ದಿನಗಳು. ಮಾಣಿಕ್ಯ, ಹವಳ, ಪುಷ್ಪರಾಗವನ್ನು ಹಾಕಿಕೊಳ್ಳಬಹುದು. ಇವರಿಗೆ ರವಿ ಇವರ ರಾಶಿಯಲ್ಲಿ ಜಾ ನಿಮ್ಮ ಜಾತಕದಲ್ಲಿ ರವಿ ಉಚ್ಚವಾಗಿದ್ದರೆ, ಅಂದರೆ ಮೇಷರಾಶಿಯಲ್ಲಿದ್ದರೆ ಉಚ್ಚವಾಗಿರ್ತಾನೆ. ಆವಾಗ ಈ ಗುಣಗಳೆಲ್ಲ ಬರುತ್ತದೆ, ಈ ಕೆಳಗಿನ ಗುಣಗಳು. ಅಥವಾ ನೀಚ ಆಗಿದ್ದರೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಮೂಲ ತ್ರಿಕೋಣ ಅಂದರೆ ಫಿಫ್ಟಿ ಪರ್ಸೆಂಟು ರವಿ ಸಿಂಹದಲ್ಲಿದ್ದರೆ ಬರುತ್ತದೆ. ತುಲದಲ್ಲಿ ನೀಚ ಆಗಿರ್ತಾನೆ. ಈ ಮಂತ್ರಗಳು ಸ್ವಲ್ಪ ಜಪ ಮಾಡಬಹುದು. ಓಂ ಗೃಣಿ ಸೂರ್ಯಾಯ ನಮಃ, ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್. ಇದು ಸೂರ್ಯ ಜಪ ಅಥವಾ ರಾಮನ್ ಜಪ ಮಾಡಿದರೆ ತುಂಬ ಒಳ್ಳೆಯದಾಗುತ್ತದೆ. ರವಿ ಗುಣ ಅಂದರೆ ನಿಮಗೆ ತಂದೆಯ ಸ್ಥಾನವನ್ನು ತೋರಿಸ್ತಾನೆ, ಪಿತ್ರಾರ್ಜಿತ ಆಸ್ತಿಯನ್ನು ಕೊಡುತ್ತಾನೆ, ಬಂಗಾರ, ವಿಜಯ ಸಾಧಿಸುವ ಗುಣ ನಿಮ್ಮದಿರುತ್ತದೆ. ರಾಜಕೀಯದಲ್ಲಿ ಚೆನ್ನಾಗಿ ಮುಂದೆ ಮುಂದಾಳು ವಹಿಸಬಹುದು, ಮುಂದಾಳತ್ವ ವಹಿಸಬಹುದು. ಸತ್ವಗುಣ ಸೂಚಿಸುತ್ತದೆ. ವ್ಯಾಪಾರ, ಉತ್ಸಾಹ, ಪರ್ವತ ಪ್ರದೇಶಗಳಲ್ಲಿ ಓಡಾಟ, ಔಷಧಿ ಮತ್ತು ವ್ಯಾಪಾರ, ಅಧಿಕಾರ ಇವುಗಳನ್ನೆಲ್ಲ ಸೂಚಿಸುತ್ತಾನೆ. ಉತ್ಸಾಹವನ್ನು ಕೊಡ್ತಾನೆ. ಬುದ್ಧಿವಂತಿಕೆಯನ್ನು, ಶ್ರೀಮಂತಿಕೆಯನ್ನು, ವೀರರಾಗಿರ್ತೀರ, ಸಮರ್ಥರಾಗಿರ್ತೀರ, ಭಾಗ್ಯಶಾಲಿಗಳು ಆಗಿರ್ತೀರ. ಸೂರ್ಯನಿಗೆ ಗೋಧಿ ಧಾನ್ಯ ತುಂಬ ಒಳ್ಳೆಯದು. ಗೋಧಿ ಪಾಯಸ ಮಾಡಿ ರವಿಗೆ, ಸೂರ್ಯನಿಗೆ ಅರ್ಪಿಸಿದರೆ ತುಂಬ ಒಳ್ಳೆಯದಾಗುತ್ತದೆ. ಕೈಗೆ ಹಾಕುವ ಹರಳು ಮಾಣಿಕ್ಯ ಹಾಕಿಕೊಂಡರೆ ತುಂಬ ಒಳ್ಳೆಯದು. ಅಶ್ವತ್ಥ ಅಂದರೆ ಅರಳಿ ಮರ ಇದಕ್ಕೆ ಒಳ್ಳೆಯದು. ಕೆಂಪು ಬಟ್ಟೆ ಸ್ವಲ್ಪ ಗೋಧಿನ ದಾನ ಕೊಟ್ಟರೆ ಇನ್ನೂ ಒಳ್ಳೆಯದಾಗುತ್ತದೆ. ಇದಕ್ಕೆ ಮಿತ್ರರು ಅಂದರೆ ರವಿಗೆ ಚಂದ್ರ, ಗುರು ಮತ್ತು ಕುಜ. ಶತ್ರುಗಳು ಅಂದರೆ ಶುಕ್ರ, ಶನಿ. ಇದಕ್ಕೆ ಬುಧ ಸಮನಾಗಿರುತ್ತದೆ. ಹಾಗಂದರೆ ಈಗ ರವಿ ಮಿತ್ರರು ಅಂದರೆ ಚಂದ್ರ ಬರೋದ್ರಿಂದ ಎರಡನೇ ತಾರೀಕವರು, ಕುಜ ಅಂದರೆ ಒಂಬತ್ತು, ಗುರು ಅಂದರೆ ಮೂರು, ಈ ತಾರೀಕು ಡೇಟಿನವರನ್ನು ಫ್ರೆಂಡ್ಶಿಪ್ ಮಾಡಿಕೊಂಡ್ರೆ ಒಳ್ಳೆಯದಿರುತ್ತದೆ. ರವಿಗೆ ಶತ್ರು ಅಂದರೆ ಶುಕ್ರ, ಶನಿ ಇರೋದ್ರಿಂದ ಆರನೇ ನಂಬರು, ಎಂಟನೇ ನಂಬರ್ನವರು ಅವಾಯ್ಡ್ ಮಾಡಿ. ಬುಧ ಸಮ ಇರೋದ್ರಿಂದ ಅವರನ್ನು ಫ್ರೆಂಡ್ಶಿಪ್ ಮಾಡ್ಕೋಬೋದು. ಮದುವೆ ಆಗೋದಾದರೆ ಆ ನಂಬರನ್ನು ಅವ್ರನ್ನ ಮದುವೆ ಆದರೆ ತುಂಬ ಚೆನ್ನಾಗಿ ಹೊಂದಾಣಿಕೆ ಬರುತ್ತದೆ.